ಎಲ್ರಿಗೆ ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ನಾವು ಇವತ್ತು ಹೊಂಟೀವಿ ಮಂತ್ರಾಲಯ ಟ್ರಿಪ್ಪಿಗೆ. ಆರು ಮಂದಿ ಕಲ್ತಿ ಟ್ರಿಪ್ಪಿಗೆ ಹೊಂಟೀವಿ, ಎಂಜಾಯ್ ಮಾಡ್ಕೋತ. ಮಂತ್ರಾಲಯ ಹೋಗಿದ್ದು ಭಾಳ ದಿವಸ ಆಗಿತ್ತು. ಆ ಹೋಗೋದು ಚಹಾ ಕುಡಿಬೇಕು ಅನ್ಸುತ್ತೆ, ಚಹಾ ಕುಡ್ದೆವು. ಅದು ಆಗೋದು ಮತ್ತು ಬಿಟ್ಟೆವು ಅಲ್ಲಿಂದ ಯಾದಗಿರಿ ರೂಟ. ಯಾದಗಿರಿ ಬಲ್ಲಿ ಮತ್ತು ಇಳಿದು ನಾಷ್ಟ ಮಾಡಿದೆವು ಎಂಟೂವರೆ ಹಂಗೆ. ಎಲ್ಲರೂ ಅಲ್ಲಿ ತಿಕ್ಕೊಂಡಿದ್ರು, ಆದ್ರೆ ಸ್ನಾನ ಒಂದಿಬ್ಬರು ಮಾಡಿದ್ರು, ಒಂದಿಬ್ಬರು ಮಾಡಿದ್ದಿಲ್ಲ, ನಾನು ಮಾಡಿದ್ದಿಲ್ಲ ಸ್ನಾನ. ಈಗ ನಮ್ಮ ರಾಘವಣ್ಣವ್ರು ನೋಡ್ರಿ ನಾಷ್ಟ ಹೆಂಗೆ ಮಾಡ್ತಾರೆ. ರಾಘವಣ್ಣವ್ರು ಅಂದ್ರೆ ತೋರಿಸ್ತೀನಿ ನೋಡ್ರಿ ಈಗ. ಹಾಂ, ಇವರೇ ನಮ್ಮ ರಾಘವಣ್ಣವರು, ಕೇಳ್ರಿ.
ಬಕಾಸುರ ಎಸ್ ಪ್ಲೇಟ್ ನೋಡಿ, ಖರೆ ಖರೆ ನಾಲ್ಕನೇ ಪ್ಲೇಟ್ ಎಲ್ಲಿದು ಯಾವ
ಅದು ಆಗೋದು ಸೀದಾ Raichur road, Raichur thermal power plant. ಇದ್ರ ಬಗ್ಗೆ ಏನು ಹೇಳಬಾರ್ದು ಜಾಸ್ತಿ.
ನಿಂದ್ರು.
ಇದೊಂದು ಸ್ವಲ್ಪ ವ್ಯೂ ಸರಿಯಾಗಿತ್ತು, ಅದಕ್ಕೆ ಕ್ಲಿಪ್ ಹಾಕೀನಿ. ಇಷ್ಟ ಹಾಕಿದ್ರೆ ಇಷ್ಟ ಆಗಿದ್ರೆ ಎಂಜಾಯ್ ಮಾಡಿರಿ. ಹಾಗೆ ಮ್ಯೂಸಿಕ್, ನಾರ್ಮಲ್ ಮ್ಯೂಸಿಕ್ ಸೌಂಡ್ ಹಚ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೋತ ಆರಾಮಾಗಿ ರಾಯಚೂರು ರೋಡ್ಲೆ ಹೋದ್ವಿ. ಬಂತು ನೋಡ್ರಿ ನಮ್ದು ರಾಘವೇಂದ್ರ ಸ್ವಾಮಿ ಅವ್ರದ್ದು ಎಂಟ್ರೆನ್ಸ್, ಫಸ್ಟ್ ಗೇಟ್, ಫಸ್ಟ್ ಕಮ್ಮನ್ನ. ಅದಾದ್ಮೇಲೆ ಮತ್ತು ಇನ್ನೊಂದು ನೆಕ್ಸ್ಟ್ ಒರಿಜಿನಲ್ ಎಂಟ್ರೆನ್ಸ್ ಬರ್ತೈತಿ, ಅದು ತೋರಿಸ್ತೀನಿ ಬರ್ರಿ. ನಾ ಏನಿಲ್ಲಿ ಬಂದಿದ್ದ ಸೆಕೆಂಡ್ ಟೈಮ. ಇದೇ ಮೇನ್ ಎಂಟ್ರೆನ್ಸ್ ಗೇಟ. ಇಲ್ಲಿಂದ ಲೆಫ್ಟಿಗೆ ಹೋಗಿದ್ರೆ ಗುಡಿನೂ ಬರ್ತದ, ಮತ್ತು ಅದರ ಬಾಜುಂದ ರೈಟಿಗೆ ಹೋದ್ರೆ ಒಂದು ನದಿನೂ ಬರ್ತದ. ನಾ ಬಂದಿದ್ದ ಸೆಕೆಂಡ್ ಟೈಮ್. ಈಗ ಬರ್ರಿ ನದಿ ಕಡೆ ಹೊಂಟಿದೆವು. ಕಾರ್ ಪಾರ್ಕಿಂಗ್ ಮಾಡ್ಬೇಕು, ಸ್ನಾನ ಮಾಡ್ಬೇಕು, ಎಲ್ಲ ಅಲ್ಲೇ ಮಾಡ್ಬೇಕಲ್ಲ. ಸ್ನಾನ ಮಾಡಿ ಹೋಗ್ಬೇಕು. ಕಾರ್ ಪಾರ್ಕಿಂಗ್ ಮಾಡಿದ್ಮೇಲೆ ಕಾರ್ ನೋಡಿದೆ, ಕಾರ್ ಪಾರ್ಕಿಂಗ್ ಮಾಡ್ತೀವಿ. ಆಮೇಲೆ ಅವ್ರವ್ರು ಯಾರ್ಯಾರ್ದು ಬ್ಯಾಗ್ ಲಗೇಜ್ ತಂದಿದ್ದು ತೊಗೊಂಡು ನಡ್ದೀವಿ ನೋಡ್ರಿ ನದಿಗೆ ಸ್ನಾನ ಮಾಡಕ್ಕೆ. ಆಯಿತು, ಇಳ್ಯಾಕತ್ತೀವಿ ನೋಡ್ರಿ ನದ್ಯಾಗ. ಈಗ ಒಬ್ರು ಒಬ್ಬರು ಡುಬ್ಕಿ ಹೊಡಿತೀವಿ. ಆ ಒಂದು, ಎರಡು, ಇವ ಸಚಿನ್ ಅಂತ ಹೈದ್ರಾಬಾದ್ ಮನುಷ್ಯ, ಇವ ರೇಣು ಸಿದ್ದು ಅಂತ ಗುಲ್ಬರ್ಗ ಮನುಷ್ಯ, ಇವ ಎಲೆಕ್ಟ್ರಿಷಿಯನ್ ಮನುಷ್ಯ. ಎಲ್ಲ ಆದ್ಮೇಲೆ ಸ್ನಾನ ಮಾಡಿ ಪಂಚೆ ಶಾಲ ಹಾಕೊಂಡೇ ನಡೆದ್ವಿ. ಒಳಗೆ ಹೋಗ್ಬೇಕಾದ್ರೆ ಅಷ್ಟೊಂದು ರಶ್ ಇಲ್ಲ ಅಂತ ಅನ್ಸುತ್ತೆ, ಆದ್ರೆ ಒಳಗೆ ಹೋದ್ಮೇಲೆ ಗೊತ್ತಾಯ್ತು ಇಷ್ಟು ರಶ್ ಅದ ಅಂತ. ಅಂಥ ಪರಿ ಏನು ರಶ್ ಕಾಣಲಿಲ್ಲ, ಜನ ಭಾಳ ಇದ್ರಂತ ಅನ್ಸುತ್ತೆ. ಒಳಗೆ ಅಷ್ಟೊಂದು ರಶ್ ಇರಲಿಲ್ಲ. ನಾರ್ಮಲ್ ಒಂದು ಅರ್ಧ ತಾಸು ಅಷ್ಟೇ ವೇಟ್ ಮಾಡಿದೆವು. ಹಾಗೆ ಕ್ಯೂನಾಗ ನಿಂತೆವು. ಹಾಗೆ ಒಂದು ಐದು ಸುತ್ತ ಗುಡಿ ಸುತ್ತ ಹಾಕಿದೆವು. ಅದಾದ್ಮೇಲೆ ದಾಸೋಹ ದಾಸೋಹ ಮಾಡಕ್ಕೆ ಹೊಂಟೆವು.
ಬರ್ರಿ ಎಲ್ಲರೂ ಅನ್ನ ದಾಸೋಹ ಮಾಡ್ಲಕ್ ಹೋಗಂ ಬರ್ರಿ.
ನೋಡ್ರಿ ಸಚಿನ್ ಹೆಂಗೆ ಪ್ರಸಾದ ಪವನ. ಅದಾದ್ಮೇಲೆ ಸ್ವಲ್ಪ ಹೊರಗಿಂದು ವ್ಯೂಸ್ ಎಲ್ಲ, ರೀಲ್ಸ್, ಫೋಟೋಶೂಟ್ ಎಲ್ಲ ನಮ್ಮ ಫೋನಿನ ಕ್ಯಾಮ್ರಾನಾಗೆ ಮಾಡಿದೆವು. ಟೈಮ್ ಪಾಸ್ ಮಾಡ್ಬೇಕಲ್ರಿ, ಅಲ್ಲಿಂದ ಸ್ವಲ್ಪ ನೆನಪಿರ್ಬೇಕಲ್ಲ. ಹಂಗೆ ಇದು ನಾನು ಭೀ ಒಂದು ರೀಲ್ಸ್ ಮಾಡೀನಿ, ಇದು ಆಲ್ರೆಡಿ ಇನ್ಸ್ಟಾಗ್ರಾಮ್ನಾಗ ಬಿಟ್ಟೀನಿ. ಹಂಗೆ ಒರ್ಜಿನಲ್ ಲಾಸ್ಟಿಗೆ ಒರ್ಜಿನಲ್ ಎಡಿಟ್ ಮಾಡಿದ್ದನ್ನು ಬಿಡ್ತೀನಿ, ಇದು ಒರ್ಜಿನಲ್ ಎಡಿಟ್ ಮಾಡಿ ಲಾಸ್ಟಿಗೆ ಒಂದು ಹಾಕ್ತೀನಂತ. ಆಮೇಲೆ ನಮ್ಮ ರಾಘವಣ್ಣವರು ಅವ್ರದ್ದೊಂದು ಮಾಡಿದೆ, ನಂದೊಂದು ರೀಲ್ಸ್ ಮಾಡಿ ನಂದೊಂದು ರೀ ವಿಡಿಯೋ ಮಾಡು ಅಂತ ಹೇಳಕತ್ತಿದ್ದ. ಅದಕ್ಕೆ ಒಂದೊಂದು ವಿಡಿಯೋ ಮಾಡ್ದೆ. ಮತ್ತು ಎಡಿಟ್ ಮಾಡೋಕ್ಕೂ ನನಗೆ ಹಾಕ್ತಾರೆ ಇವ್ರು, ನಂಗೆ ಗೊತ್ತಿತ್ತು. ಅಂದ್ರೆ ಭೀ ಒಂದು ವಿಡಿಯೋ ಮಾಡ್ದೆ. ವಿಡಿಯೋ ಮಾಡಾದ್ಮೇಲೆ ನೆಕ್ಸ್ಟ್ ನಡ್ದೇವು ನೋಡ್ರಿ. ಅದಾದ್ಮೇಲೆ ನೆಕ್ಸ್ಟ್ ಪಂಚಮುಖಿ ಹನುಮಾನ್ ದೇವ್ರ ಗುಡಿಗೆ ಹೋಗಿವಿ ನೋಡ್ರಿ ಡೈರೆಕ್ಟ್ ಇಲ್ಲಿಂದ ಹೊರದಾದ್ಮೇಲೆ. ಮಂತ್ರಾಲಯ ದರ್ಶನ ಮುಗಿಸ್ಕೊಂಡು ಈಗ ಬಂದೀವಿ ನೋಡ್ರಿ ಡೈರೆಕ್ಟ್ ಪಂಚಮುಖಿ ಹನುಮಾನ್ ದೇವ್ರ ಗುಡಿ. ಅಲ್ಲಿ ಬಂದು ಅಲ್ಲಿಂದ ವ್ಯೂಸ್ ನೋಡ್ದೆ, ಭಾಳ ಇಷ್ಟ ಆಯಿತು. ಮತ್ತು ಅಲ್ಲಿಂದ ದರ್ಶನ ತಗೋಬೇಕಂತ ಕ್ಯೂ ನಿಂತೆವು. ಅಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಅಷ್ಟು ಟೈಮ್ ಹೋಯ್ತು. ಹಂಗೆ ಸಣ್ಣ ಮಳೆ ಹತ್ತಿತ್ತು. ಮಳೆಗೆ ಹಾಗೆ ಎಲ್ಲ ಸೇ ಅನುಕೂಲ ಇತ್ತು, ಅದ್ರ ಮ್ಯಾ ಅದ್ರದಾಗ ಏನಿಲ್ಲ. ಹಂಗೆ ದರ್ಶನ ತೊಗೊಂಡು ಬಿಟ್ಟೆವು ನೋಡ್ರಿ. ಈಗ ನಡೆದ್ವಿ ನೋಡ್ರಿ ಮೈಲಾಪುರ ಗುಡ್ಡಕ್ಕೆ. ಮೈಲಾಪುರ ಗುಡ್ಡ ಹೋಗೋ ಟೈಮಿಗೆ ಜರ ಇವರು ಟೈಮ್ ಪಾಸ್ ಮಾಡೋಕ್ಕೇನು ಟೈಮ್ ಪಾಸ್ ಮಾಡ್ಲಿಕ್ಕೆ ಏನೂ ಸಿಗಲಾಗಿತ್ತು. ಅದಕ್ಕೆ ನಡುವಿನ ಮನ್ಷಾಗ ತೊಗೊಂಡು ಟೈಮ್ ಪಾಸ್ ಮಾಡಕತ್ತಿದ್ರು. ಹಂಗೆ ಹೋಗ್ತಾ ಹೋಗ್ತಾ ಮೈಲಾಪುರ ಗುಡ್ಡ ಬಂದಿದ್ದೆ ಗೊತ್ತಾಗಲಿಲ್ಲ. ಅಲ್ಲಿ ಬಂದ್ಮೇಲೆ ಕತ್ತಲೆ ಆಗಿತ್ತು. ಕತ್ತಲಾಯಿತು. ಹಂಗೆ ಹಿಂಗೆ ಮಳೆಗೆ ಹೋದೆವು.
ಹಿಂಗ್ಯಾಕ್ಲೇ ಪಿಂಟೆ, ಹಿಂಗ್ಯಾಕ?
ಆ ಸ್ಟೆಪ್ಸ್ಗಳು ಏರ್ಕೋತ ಏರ್ಕೋತ ದರ್ಶನ ತೊಗೊಳಕ್ಕೆ ಹೋದೆವು. ಇದು ಇಲ್ಲಿ ಭೀ ನಾ ಬಂದಿದ್ದೆ ಎರಡನೇ ಸಲ. ಪಂಚಮುಖಿ ಫಸ್ಟ್ ಟೈಮ್ ಹೋಗಿನಿ, ಇಲ್ಲಿ ಮೈಲಾಪುರ ಗುಡ್ಡಕ್ಕೆ ಎರಡನೇ ಸಲ. ತೋ ದರ್ಶನ ಎಲ್ಲ ಆದ್ಮೇಲೆ ರಾತ್ರಿ ಎಂಟಾಯ್ತು. ಯಾವಾಗ ಎಂಟಾಯ್ತು ಅದಾಗೆ ಗೊತ್ತಾಗಿಲ್ಲ. ಹಂಗೆ ಹಾಗೆ ರಾತ್ರಿ ಹತ್ತುವರೆ ಆಯ್ತು ನಮಗೆ ಮನೆಗೆ ಬರ್ಲಕ್ಕ. ಈ ವಿಡಿಯೋನಾಗ ನಮ್ದು ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿತ್ತಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡಿರಿ. ಅದು ನೆಕ್ಸ್ಟ್ ಟೈಮ್ ಆದಷ್ಟು ಒಳ್ಳೆಯದು ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you.
ನೆಮ್ಮದಿ ಎಲ್ಲಿದೆ ಅಂತಿದ್ರಲ್ಲ, ಬರ್ರಿ ಮಂತ್ರಾಲಯಕ್ಕೆ.
ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.